ಸರ್ಕಾರಿ ಶಾಲೆ ಕಟ್ಟಡ ನಿರ್ಮಾಣ ಹಂತದಲ್ಲಿಯೇ ಕಳಪೆ ಕಾಮಗಾರಿ ಆರೋಪ. ಶಾಲಾ ಕಟ್ಟಡದ ಅಡಿಪಾಯದಿಂದಲೇ ಕಳಪೆ ಕಾಮಗಾರಿ ಮಾಡಲಾಗುತ್ತಿದೆ. ಗುಣಮಟ್ಟದ ಸಾಮಗ್ರಿಗಳ ಬಳಕೆ ಮಾಡಿಲ್ಲವೆಂದು ಗ್ರಾಮಸ್ಥರ ಆರೋಪ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಿರುವಾರ ಗ್ರಾಮದ ಸರ್ಕಾರಿ ಶಾಲೆ ಟೆಂಡರ್ನಲ್ಲಿ ಗುತ್ತಿಗೆದಾರ ವೆಂಕಟೇಶ್ ಹೆಸರಿಗೆ ಕಾಮಗಾರಿ ಮಂಜೂರು. ಶ್ರೀನಿವಾಸ್ ಎಂಬುವರು ಸಬ್ ಕಾಂಟ್ರಾಕ್ಟ್ ಪಡೆದು ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆಂದು ಪೋಷಕರ ಆಕ್ರೋಶ. ಸರ್ಕಾರಿ ಶಾಲಾ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡಲು ಮುಂದಾಗಿದ್ದಾರೆಂದು ಆಕ್ರೋಶ. ಗುತ್ತಿಗೆದಾರರ ವಿರುದ್ಧ ಕ್ರಮ ಜರುಗಿ ಸೂಕ್ತ ರೀತಿಯಲ್ಲಿ ಕಾಮಗಾರಿ ಮಾಡುವಂತೆ ಒತ್ತಾಯ. ಕಟ್ಟಿಗೆಯಲ್ಲಿ ಹೊಳೆಯುತ್ತಿದ್ದರೆ ಸಿಮೆಂಟ್ ಕಿತ್ತು ಬರುತ್ತಿದೆ. ಇಂಜಿನಿಯರ್ ಕೃಷ್ಣಪ್ಪ ಇತ್ತ ಗಮನ ಹರಿಸಬೇಕು. ಕಳಪೆ ಕಾಮಗಾರಿ ವಿರುದ್ಧ ಕ್ರಮ ವಹಿಸಲು ಗ್ರಾಮಸ್ಥರ ಒತ್ತಾಯ.
ಹೇಳ್ತಾರೆ, ಗುಣಮಟ್ಟ ಎಲ್ಲ ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ. ಅರ್ಜಿ ಕೊಡೋಕೆ ಹೇಳಿದ್ರು. ಅರ್ಜಿ ಕೊಟ್ಟಿದ್ದಕ್ಕೆ ನಮ್ಮ ಮೇಲೆ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಆಗ್ತಾ ಇದ್ದಾರೆ. ನರಸಿಂಹಪ್ಪ ಅಂತ.
ಅವ್ರು ಯಾರು ಸರ್?
ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಅವ್ರಿಗೂ ಈ ಕಾಮಗಾರಿಗೂ ಸಂಬಂಧ ಇಲ್ಲ. ಇದೇ ಊರೇ, ಕಿರುವಾರ ನರಸಿಂಹಪ್ಪ ಅಂತ.
ಏನು ಕೆಲಸ ಮಾಡೋದು ಅವರು?
ಕಾರ್ಪೆಂಟರ್ ಕೆಲಸ ಮಾಡ್ತಾರೆ. ಫೋನ್ ಮಾಡಿ ಅವ್ರ ಕಡೆಯಿಂದ, ಅಂದರೆ ಇವರೇ ಫೋನ್ ಮಾಡಿ ಇದು ಮಾಡ್ತಾ ಇದ್ದಾರೆ.
ಕಳಪೆ ಕಾಮಗಾರಿ ಗುಣಮಟ್ಟ ಮಾಡಿಕೊಡ್ಬೇಕು.
ಹಾಂ, ನಮ್ಮ ಗುಣಮಟ್ಟ ಆಯ್ತು.
ಮಾಡಲಿಲ್ಲ ಅಂದ್ರೆ ಗುಣಮಟ್ಟ
ಸರ್, ಮಾಡಲಿಲ್ಲ ಅಂದ್ರೆ ಮುಂದಿನ ಕ್ರಮ ಏನಂದ್ರೆ ಮೇಲಾಧಿಕಾರಿ ನಾವು ಮನವಿ ಮಾಡಬೇಕು. ನಾವು ಏನು ಮಾಡೋದು? ಇವ್ರು ದೌರ್ಜನ್ಯ ಮಾಡೋದು. ನಮಸ್ಕಾರ, ನಮ್ಮ ಹೆಸರು ಮುನ್ಸ್ವಾಮಿ ಅಂತ, ಕಿರುವಾರ ಗ್ರಾಮ, ಜೇತಿಮಸಂದ್ರ ಪಂಚಾಯಿತಿ. ಇದು ZP ಕೋಟದಲ್ಲಿ ಶಾಲೆ ಕಟ್ಟಡ ನಿರ್ಮಾಣಕ್ಕೆ 14 ಲಕ್ಷ ಸ್ಯಾಂಕ್ಷನ್ ಆಗಿರ್ತದೆ. 14 ಲಕ್ಷ ಸ್ಯಾಂಕ್ಷನ್ ಆದರೆ ಇಲ್ಲಿ 4 ಇಂಟು 4 ಗುಂಡಿ ತೋಡೋ ಬದಲು 3 ಇಂಟು 3 ಗುಂಡಿ ತೋಡಿದ್ದಾರೆ. 16 mm ಕಂಬಿ ಹಾಕೋ ಬದಲು ಇದೇ 8 mm ಕಂಬಿ ಹಾಕಿದ್ದಾರೆ, 10 mm ಕಮ್ಮಿ ಹಾಕಿದ್ದಾರೆ. ಆಯಿತಾ? 8 mm, 10 mm use ಮಾಡಿದ್ದಾರೆ. ಮತ್ತು ಪಾಯ ಕಟ್ಟಡವು ತುಂಬ ಕಳಪೆ ಆಗಿದೆ. ಎಮ್ ಸ್ಯಾಂಡ್ ಹಾಕಿ ಓನ್ಲಿ ಸಿಮೆಂಟ್ ಜಾಸ್ತಿ ಬಳಸಿಲ್ಲ, ಕಮ್ಮಿ ಸಿಮೆಂಟ್ ಬಳಸಿ ಕಟ್ಟಡ ಕಟ್ಟಿರ್ತಾರೆ. ಮತ್ತು ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದಾಗ ಅದೇ ಇದಕ್ಕೆ ಎರಡಡಿಗೆ ಮತ್ತೆ ಪಿಲ್ಲರ್ ಹಾಕಿದ್ದಾರೆ ಮೇಲ್ಗಡೆಯಲ್ಲಿ, ಎರಡಲ್ಲಿ ಪಿಲ್ಲರ್ಗೆ. ಪಾಯ ಬಂದ್ಬಿಟ್ಟು ಎರಡು ಏನು 1.5 ಅಡಿ 2 ಅಡಿ ಅಷ್ಟೇ ಪಾಯ ಹಾಕಿರೋದು ಇದಕ್ಕೆ, ಆಯಿತಾ?
ಈಗ ತಮ್ಮ ಆಗ್ರಹ ಏನು ಸರ್?
ಸರ್, ಕಳಪೆ ಕಾಮಗಾರಿ ನೀಟಾಗಿ ಮಾಡಬೇಕು, ಗುಣಮಟ್ಟ ಇರಬೇಕು, ಮಕ್ಕಳಿಗೆ ತೊಂದರೆ ಆಗದಿರ ಇರಬೇಕು.
ಗುತ್ತಿಗೆದಾರ ಯಾರು ಸರ್?
ಸರ್, ಇದು ವೆಂಕಟೇಶ್ ಅಂತ, JV ಕಾಲೋನಿ ವೆಂಕಟೇಶ್ ಅಂತ
ಅವ್ರನ್ನೇನು
ಅವ್ರ ಗಮನಕ್ಕೆ ತಂದಿರಾ?
ಗುತ್ತಿಗೆದಾರ. ಸಬ್ ಬಂದ್ಬಿಟ್ಟು ಗೌರ್ಮೆಂಟ್ ಶ್ರೀನಿವಾಸ್ ಅಂತ.
ಅವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ತಾವು?
ಅವ್ರ ಗಮನಕ್ಕೂ ತಂದಿದ್ದೀವಿ, ಇಂಜಿನಿಯರ್ ಗಮನಕ್ಕೂ ತಂದಿದ್ದೀವಿ.
ಏನು ಹೇಳಿದ್ರು?
ಇಂಜಿನಿಯರ್ ಯಾರು ಸರ್?
ಇಂಜಿನಿಯರ್ ಬಂದ್ಬಿಟ್ಟು ಕೃಷ್ಣಪ್ಪ ಅಂತ.
ಏನು ಹೇಳ್ತಾರೆ?
ಕೃಷ್ಣಪ್ಪ ಬಂದರು, ಮತ್ತೆ ತೆಗೆದ್ಬಿಟ್ಟು ಹಾಕಿ ಅಂತ ಹೇಳಿದ್ರು, ಮತ್ತೆ ಇದು ಹೊಡಿಬೇಡ ಅಂತ ಹೇಳಿದ್ರು. ಆದರೂ ಹಾಕಿದ್ದಾರೆ. ಮತ್ತೆ ಅವ್ರು ಗುತ್ತಿಗೆದಾರಕ್ಕೆ ಏನು ಹೇಳಿದ್ರೆ, ಕೃಷ್ಣಪ್ಪ ಸರ್ ಮಾಡಿ ಅಂದರು, ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತಾರೆ.